Garddi Gammath ವೀಕ್ಷಕರಿಗೆ ನಮಸ್ಕಾರಗಳು ರೀ. Garddi Gammath ಪೇಜ್ಗೆ ಫಾಲೋವರ್ ಆಗ್ರಿ. ಭಾಳ ಮಂದಿ ವಾಟ್ಸಪ್ದಾಗ ಯಾಕೆ ಕಳಿಸಿಲ್ಲ ಯಾಕೆ ಕಳಿಸಿಲ್ಲ ಅಂತ ಫೋನ್ ಮಾಡಿ ಮಾಡಿ ಸಿಕ್ಕಾಗ ಕೇಳಕ್ಕೆ ಹೋಗಬೇಡ್ರಿ. ಒಂದು ನೀವು ಸಬ್ಸ್ಕ್ರೈಬ್ ಆಗಿ ಅಥವಾ ಪೇಜ್ ಫಾಲೋವರ್ ಆದ್ರೆ ನಿಮಗೇನು ಫರಕ್ ಆಗೋದಿಲ್ಲ. ಬೆಳಿಗ್ಗೆ ಏಳು ಗುಡ್ದ ಅಥವಾ ದಿವಸ ನಾವು ಎಷ್ಟು ಬಿಡ್ತಾವೆ ಎಲ್ಲ ವಾಹಿನಿಗಳು ನಿಮಗೆ ನೋಡಕ್ಕೆ ಸಿಗ್ತೈತಿ. ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಪ್ರತಿ ದಿವಸ ಸಹಸ್ರಾರು ಜನ ನನ್ನ ವಾಹಿನಿಯನ್ನು ಲೈಕ್ ಮಾಡ್ತಾರೆ, ಶೇರ್ ಮಾಡ್ತಾರೆ, ಕಮೆಂಟ್ ಮಾಡ್ತಾರೆ. ಅವರೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ಈಗ ಮೂರ್ನಾಲ್ಕು ವರ್ಷದ ಹಿಂದೆ ಜಗತ್ತನ್ನ ಅಲ್ಲೋಲ್ ಕಲ್ಲೋಲ್ ಮಾಡಿತ್ತು. ಭಾರತದಾಗ ಲಾಕ್ಡೌನ್ ಆತು. ಅನೇಕ ದೇಶಗಳ ಆರ್ಥಿಕ ಪರಿಸ್ಥಿತಿ ಇನ್ನೂ ಸುಧಾರಿಸಕ್ಕೆ ತಯಾರಿಲ್ಲ. ಕರೋನಾ ಮಹಾಮಾರಿ ಎಂತೆಂಥವ್ರು ಎದೆ ಹೊಡ್ಕೊಂಡ ಸತ್ರ. ಭಾಳಷ್ಟು ಜನ ಡಾಕ್ಟ್ರುಗಳ ಉದ್ಧಾರ ಆದ್ರಂತೂ ಜನ ಮಾತಾಡ್ತೈತೆ. ಆದ್ರೆ ಚಲೋ ಚಲೋ ಮಂದಿ ಆ ಸಾಯುದು ಕೇಳೇನ ಸತ್ರ. ಆದ್ರೆ ಈಗಟ ಮತ್ತು ಹಾಂ ಅಂದ ಈ ಒಂದು ರೋಡ್ ಮ್ಯಾಗ ಜನಜೀವನ ಬರುದ್ರೊಳಗನ ಮತ್ತು ಚೀನಾದಾಗ human metapneumo virus H M P V ಅಂತೇಳಿ ಚೀನಾದಾಗ ಭಾಳ ಮಂದಿ ಸಾಯತೈತಿ. ದವಾಖಾನೆದಾಗ ಜಾಗ ಸಿಗುವಾತು. ಇವತ್ತು ನಮ್ಮ ಭಾರತದಾಗೂ ಅದು ಕಂಡು ಬಂದೈತಿ, ಬೆಂಗಳೂರಾಗೂ ಅದು ದೃಢಪಟ್ಟೈತಿ. ಅದೇನು ಅಂಥ ವೈರಸ್ ಅಲ್ಲ ಅಂಥೇಳಿ ರಾಜಕಾರಣಿಗಳ ಬುದ್ಧಿವಂತರದು ಹೇಳತ್ತಾರ. ಆದ್ರೆ ಇವ ಹಳೆ ರೋಗಗಳನ್ನು ಹೊಸ ರೂಪ ತಾಳಿರ್ತಾವೆ. ಆದ್ರೆ ಅದಕ್ಕೆ ಈ ಒಂದು ಮಾಧ್ಯಮದವ್ರಿಗೆ ಒಂದು ವಿನಂತಿ ಮಾಡ್ತಾನೆ, ದಯಮಾಡಿ ನೀವು ಎಲೆಕ್ಟ್ರಾನಿಕ್ ಮೀಡಿಯಾ, ಪ್ರಿಂಟ್ ಮೀಡಿಯಾ ಇದನ್ನಟ್ಟು ಬಂದ್ ಮಾಡ್ರಿ ಅಂದ್ರೆ ಜನ ಧೈರ್ಯದಲ್ಲಿ ಇರ್ತೈತಿ. ಯಾಕಂದ್ರೆ ಅಂಜಿಕೆ ಹಾಕೋರ ನಾವು ಅಲ್ಲಿ ಹಂಗಾತ್ ಇಲ್ಲಿ ಆತು. ಮೊದ್ಲು ಮನುಷ್ಯನ ಹಾರ್ಟ್ಗಳ ವೀಕ್ ಭಾಳ ಆಗಿದಾವೆ ಇತ್ತೀಚಿನ ದಿನಮಾನದಾಗ. ಯಾಕಂದ್ರೆ ಈ ಫುಡ್ ತಿನ್ನೋ ದೃಷ್ಟಿಯೊಳಗೆ ಭಾಳ ಅಂದ್ರೆ ಭಾಳ ನಾವು ಫುಡ್ ತಿನ್ನೋದ್ರೊಳಗೆ ಭಾಳ ಹಿಂದೆ ಮುಂದೆ ಅದೇವು. ಅದಕ್ಕೆ ಈ ಒಂದು ಈ ಎಚ್ ಎಮ್ ಪಿ ವಿ ಸೋಂಕ ಚೀನಾದಾಗಿನ ಪರಿಸ್ಥಿತಿ ಲೈವ್ ಒಬ್ಬರು ಕನ್ನಡಿಗರ ಅಲ್ಲಿ ಹೋಗಿ ಲೈವ್ ಮಾಡಿದ್ದಾರೆ. ಆದರೆ ಚೀನಾದಾಗ ಯಾರೂ ಅದು ಭಯ ಪಡತ್ತಿಲ್ಲ. ಭಾರತದಾಗೂ ಯಾರೂ ಭಯ ಪಡಬಾರ್ದು, ನಮ್ಮ ರಾಜ್ಯದಾಗೂ ಪಡಬಾರ್ದು, ಜಿಲ್ಲಾದಾಗೂ ಪಡಬಾರ್ದು. ಆ ಲೈವ್ ಪರಿಸ್ಥಿತಿ ಚೀನಾದ ಏನೈತೆ ಅನ್ನೋದನ್ನು ನೋಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ನಾನು ರಾಜು ರಾಯ್ಕರ್ ಅಂತ ಚೈನಾದಿಂದ, ಡಾಲಿಯನ್ ಸಿಟಿ ಇದು, ನಾರ್ತ್ ಚೈನಾ. ಇತ್ತೀಚೆಗೆ ಒಂದು ವಾರದ ಈ ಕಡೆ ಆ, ಚೈನಾದಲ್ಲಿ ಹಂಗಂತೆ ಹಿಂಗಂತೆ ಸಿಕ್ಕಾಪಟ್ಟೆ ಜನ ಸತ್ತೋಗ್ತಾ ಇದ್ದಾರೆ. ಹಾಸ್ಪಿಟಲ್ ಅಲ್ಲಿ ಹೆಣ ಇಟ್ಕೊಳಕ್ ಜಾಗ ಇಲ್ಲಂತೆ. ಆ, ಅದೇ ಸಿಕ್ಕಾಪಟ್ಟೆ ರೂಮರ್ಸ್ ಅಲ್ಲಿಗೆ ಹೊಡಿತಾನೆ ಇದ್ದಾರೆ ಹಂಗೆ ಟಿವಿ ಚಾನೆಲ್ನವರು ಅವರು ಇವರು. ಇಲ್ಲಿ ನೋಡ್ರಿ, ಡಾಲಿಯನ್ ಸಿಟಿ ನಾರ್ಮಲ್ ಆಗಿದೆ ಎಲ್ಲದು, ಏನೇನು ಸಮಸ್ಯೆಗಳು ಇಲ್ಲ. ಅಲ್ಲಿ ನೀವು ತೋರ್ಸಷ್ಟು ಅದನ್ನ ವೈಭವೀಕರಣ ಮಾಡಿ ಅಷ್ಟೆಲ್ಲ ಹೈಪ್ ಮಾಡಿ ನ್ಯೂಸ್ ಎಲ್ಲ ತೋರಿಸಿ ತೋರಿಸಿ ಜನಕ್ಕೆ ಮೊದಲೇ ಸುಸ್ತಾಗಿದ್ದಾರೆ, ಎಲ್ಲ ಹಾರ್ಟ್ ಅಟ್ಯಾಕ್ ಮಾಡಿಬಿಡ್ತಾರೆ ಜನನ್ನ. ಇಲ್ಲ ಅಂತದೇನು ನಡೀತಾ ಇಲ್ಲ, ಲೈಫ್ ನಾರ್ಮಲ್ ಆಗಿದೆ. ನೋಡ್ರಿ, ಇದೆಲ್ಲ ಶಾಪಿಂಗ್ ಮಾಲು, ಎಲ್ಲಾ ಕಡೆನೂ ಜನಗಳು ತಿರುಗಾಡ್ತಾ ಓಡಾಡ್ತಾ ಯಾವುದೂ ಸಮಸ್ಯೆ ಇಲ್ಲ. ನೀವು ಅಲ್ಲಿ ತೋರ್ಸಷ್ಟು. ದಯವಿಟ್ಟು ಅಂತದೆಲ್ಲ ಜನಕ್ಕೆ ಹೆದರ್ಸಿ ನಿಮ್ಮ ಟಿ ಆರ್ ಪಿಗೋಸ್ಕರ ಅಥವಾ ನೀವು ಆ, ನಿಮ್ ಚಾನಲ್ ಬೆಳ್ಸಕ್ಕೋಸ್ಕರ ಏನೇನೋ ಸುಳ್ಳು ಸುದ್ದಿಗಳನ್ನ ನಂಬಿಸಿ ಜನಕ್ಕೆ ತೊಂದರೆ ಕೊಡಬೇಡಿ. ಅಂಥದ್ದೇನೂ ಆಗಿಲ್ಲ ಚೈನಾದಲ್ಲಿ. ಆ, ಯಾಕಂದ್ರೆ ನಾನಿಲ್ಲಿ ಎರಡ್ ಸಾವಿರದ ಎಂಟರಿಂದಾನು ಇರೋದು ಚೈನಾದಲ್ಲಿ. ಅಂತದ್ದೇನಾದ್ರು ಪರಿಸ್ಥಿತಿ ಇದ್ರೆ ನಮ್ಗೆ ಗೊತ್ತಾಗುತ್ತಿಲ್ಲ. ನಾವು ನಮ್ಗೆ ಸ್ಟೂಡೆಂಟ್ಗಳು, ಆಮೇಲೆ ನಮ್ಗೆ ಎಲ್ಲ ಜನಗಳು ಸಿಗ್ತಾರೆ, ಮಾತಾಡ್ತಾರೆ. ಅಂತ ಇದ್ರೆ ನಮಗೂ ನ್ಯೂಸ್ ಮೊದ್ಲೇ ಗೊತ್ತಾಗುತ್ತೆ, ನಿಮ್ಗಿಂತ ಮೊದ್ಲೇ ಇಲ್ಲೇ.